ಪ್ರಕೃತಿ ಮಾನವನ ಬದುಕಿನ ಪ್ರವೃತ್ತಿಯ ಪಾಠಶಾಲೆ. ಪ್ರಕೃತಿಯು ಅನೇಕ ಸೌಂದರ್ಯಗಳ ಗಣಿ. ಪ್ರಾಣಿ ಪಕ್ಷಿಗಳ ಬದುಕಿನ ರೀತಿಗಳು ಮಾನವನ ಬದುಕಿಗೆ ಸ್ಫೂರ್ತಿ. ಪ್ರಾಣಿಗಳಲ್ಲಿ ಆನೆಯು ಈ ಭೂಮಿಯ ಅತಿದೊಡ್ಡ ಭೂಪಾತ್ರೆ. ಈ ಬೃಹತ್ ಜೀವಿ ಅತ್ಯಂತ ಬುದ್ಧಿವಂತ ಪ್ರಾಣಿ. ಶಾಂತ ಸ್ವಭಾವದ ಈ ಪ್ರಾಣಿ ಸದಾ ಶಾಂತವಾಗಿಯೇ ಇರುತ್ತದೆ. ಮಾನವ ತನ್ನ ಸ್ವಾರ್ಥಕ್ಕಾಗಿ ಪ್ರಕೃತಿಯನ್ನು ನಾಶ ಮಾಡುತ್ತಾ ಹೋಗುತ್ತಾನೆ. ಪ್ರಾಣಿ ಪಕ್ಷಿಗಳು ಇದರಿಂದ ನಿರಂತರ ನರಕ ಯಾತನೆಯನ್ನು ಅನುಭವಿಸುತ್ತವೆ. ಪ್ರಾಣಿಗಳ ಸಂಘರ್ಷ ಕಷ್ಟಕ್ಕಾಗಿ ಸಂಘರ್ಷವೇ ವಿನಃ ಸಂಘರ್ಷಕ್ಕಾಗಿ ಸಂಘರ್ಷ ಅಲ್ಲ. ಆನೆಯ ಸರಾಸರಿ ಜೀವಿತಾವಧಿ 5ರಿಂದ 70 ವರ್ಷ. ಆಫ್ರಿಕನ್ ಆನೆಯ ಎತ್ತರ 3 ಮೀಟರ್, ಸರಾಸರಿ ತೂಕ 4000ರಿಂದ 7500 ಕೆಜಿ. ಏಷ್ಯನ್ ಆನೆಯ ಎತ್ತರ 2.7 ಮೀಟರ್, ಸರಾಸರಿ ತೂಕ 3600ರಿಂದ 6000 ಕೆಜಿ. ಆನೆಯ ಗ್ರಹಣ ಶಕ್ತಿ ಮತ್ತು ನೆನಪಿನ ಶಕ್ತಿ ಅದ್ಭುತವಾದದ್ದು. ಅದರ ಬದುಕಿನ ಶೈಲಿ ಸ್ನೇಹಮಯವಾದದ್ದು. ಅದು ತನ್ನಷ್ಟಕ್ಕೆ ತಾನೇ ಎಂದೂ ಮಾನವರೊಡನೆ ಸಂಘರ್ಷಕ್ಕೆ ಇಳಿಯದು. ಆನೆಯು ಮತ್ತು ಪ್ರಕೃತಿ ಸಂಬಂಧ ಸ್ನೇಹಮಯವಾದದ್ದು. ಪ್ರಕೃತಿಯೊಂದಿಗೆ ಪ್ರಕೃತಿಯಾಗಿ, ಪ್ರಕೃತಿಯ ಮಿತ್ರನಾಗಿ ಅದು ಬದುಕುವ ರೀತಿ ಮಾನವರಾದ ನಮಗೆ ಆದರ್ಶಮಯವಾಗಿದೆ. ಆನೆ ಎಂಬ ಪದವು ಗ್ರೀಕ್ ಭಾಷೆಯ ಎಲಿಫೋಸ್ ಎಂಬ ಪದದಿಂದ ಬಂದಿದೆ. ಇದರ ಅರ್ಥ ದಂತ. ಧಾರ್ಮಿಕವಾಗಿ ಆನೆಯನ್ನು ಗಣೇಶನ ರೂಪವೆಂದು ಪೂಜಿಸಲಾಗುತ್ತದೆ. ಆನೆಯನ್ನು ಭಾರತದಲ್ಲಿ ರಾಷ್ಟ್ರೀಯ ಪರಂಪರೆಯ ಪ್ರಾಣಿ ಎಂದು ಕರೆಯಲಾಗುತ್ತದೆ. ಆನೆಯ ಆಹಾರ ಪದ್ಧತಿ ವಿಶೇಷವಾದದ್ದು. ಪ್ರತಿದಿನ 12ರಿಂದ 15 ಗಂಟೆ ಹುಲ್ಲು, ಸಸ್ಯ ಹಾಗೂ ಹಣ್ಣುಗಳನ್ನು ತಿನ್ನುತ್ತದೆ. ಆಹಾರಕ್ಕಾಗಿ ತನ್ನ ಸೊಂಡಿಲನ್ನು ಉಪಯೋಗಿಸುವ ಶೈಲಿ ಆಕರ್ಷಣೀಯ. ಆನೆಯ ಸಮೂಹವಾಗಿ ಇರುವುದೊಂದೇ ಆನಂದಮಯ ಕ್ಷಣ. ಸದಾ ಅದು ಇತರರಿಗೆ ಸಹಾನುಭೂತಿಯನ್ನು ತೋರುತ್ತದೆ. ಇತರರ ಭಾವನೆಯನ್ನು ವ್ಯಕ್ತಪಡಿಸುವ ಅದ್ಭುತ ಸಾಮರ್ಥ್ಯವನ್ನು ಹೊಂದಿದೆ ಆನೆ. ಆನೆಯ ಸಾಂಸಾರಿಕ ಜೀವನ ಅದ್ಭುತವಾದದ್ದು. ಇತರ ಪ್ರಾಣಿಗಳಲ್ಲಿ ತನ್ನ ಮಕ್ಕಳನ್ನು ಸಲಹುವ ಜವಾಬ್ದಾರಿಯನ್ನು ತಾಯಿ ಹೊರುತ್ತದೆ. ಆನೆಗಳಲ್ಲಿ ಚಿಕ್ಕಮ್ಮ ಮಕ್ಕಳನ್ನು ಸಾಕುವ ಜವಾಬ್ದಾರಿಯನ್ನು ವಹಿಸುತ್ತಾಳೆ. ಆನೆಗಳಲ್ಲಿ ಸಮೂಹವಾಗಿ ಬದುಕುವ ಜೀವನ ಶೈಲಿ ಇದ್ದರೂ ಗಂಡಾನೆಯನ್ನು 13 ವರ್ಷ ತುಂಬಿದ ಮೇಲೆ ಗುಂಪಿನಿಂದ ಹೊರಹಾಕುತ್ತಾರೆ. ಆನೆ ಭಾರತೀಯ ಪುರಾಣದ ಪ್ರಕಾರ ನಮ್ಮ ಸಂಸ್ಕೃತಿಯ ಪ್ರತೀಕ. ಅಷ್ಟ ದಿಕ್ಕುಗಳಲ್ಲಿ ಭೂಮಿಯನ್ನು ಹೊತ್ತುಕೊಂಡಿದೆ ಎಂದು ನಂಬುತ್ತೇವೆ. ಆನೆಯು ಶಕ್ತಿಯ ಸಂಕೇತ ಅಂದರೂ ಆನೆಯನ್ನು ನೋಡಿದ ಸನ್ನಿವೇಶ ಸಮಾಜದ ಜನರ ಮನಸ್ಥಿತಿಯನ್ನು ತಿಳಿಸುತ್ತದೆ. ಕೋಪ ಬಂದರೆ ಏನೂ ತಡೆಯುವುದಿಲ್ಲ ಮತ್ತು ವೇಗವಾಗಿ ಓಡುವ ಪ್ರಾಣಿ.
ಆನೆಯು ಎಂದೂ ಮಾನಸಿಕ ಹಿಂಸೆಯನ್ನು ಸಹಿಸುವುದಿಲ್ಲ ಎಂದು ಅದರ ಸಹಜ ವರ್ತನೆಗೆ ಪ್ರತಿಕ್ರಿಯೆಯನ್ನು ಕೊಡಬಾರದು. ಮಾನಸಿಕವಾಗಿ ಹಿಂಸೆ ಮಾಡಿದಾಗ ಆನೆ ತನ್ನ ಭಯಾನಕ ರೂಪವನ್ನು ತೋರುತ್ತದೆ. ಮಾನವರಾದ ನಾವೆಲ್ಲರೂ ಪ್ರಕೃತಿಯನ್ನು ಪ್ರೀತಿಸೋಣ, ಪ್ರಾಣಿ ಪಕ್ಷಿಗಳಲ್ಲಿ ಸಹಾನುಭೂತಿಯನ್ನು ತೋರೋಣ, ಪ್ರಾಣಿ ಪಕ್ಷಿಗಳಲ್ಲಿ ಅನೇಕ ಉತ್ತಮ ಗುಣಗಳನ್ನು ಮೈಗೂಡಿಸಿಕೊಳ್ಳೋಣ. ವಂದನೆಗಳು.